ಸರ್ ನಿಮ್ಮ ಹೆಸರು?
ಹನುಮಂತಪ್ಪ ಸರ್.
ಎಷ್ಟು ಎಕರೆ ತೋಟ ಮಾಡಿದ್ರಿ ಸರ್?
ಸರ್ ಮೂರುವರೆ ಎಕರೆ.
ಮೂರುವರೆ ಎಕರೆ ಅಲ್ಲ ಸರ್?
ಮೂರುವರೆ ಎಕರೆ.
ನಿಮ್ಮ ಹೆಸರು?
ಕಿರಣ್ ಕುಮಾರ್.
ಕಿರಣ್. ಈಗ ನಿಮ್ಮ ಸಾಹೇಬ್ರು ಇವ್ರದ್ದು ಮಧು ಮಧುಣ್ಣವ್ರ ತೋಟ ನೋಡ್ತಾರ ನೀವು.
ಮದಣ್ಣ ತೋಟ.
ಹ್ಞೂ.
ಯಾವ ಊರು ಸರ್ ನಿಮ್ಮದು?
ಸರ್ ಗೋಪಗೊಂಡನಹಳ್ಳಿ ಸರ್.
ಜಗಳೂರು ತಾಲೂಕು ಗೋಪಗೊಂಡನಹಳ್ಳಿ.
ಹೌದು ಸರ್.
ನಿಮ್ಮ ಹೆಸರು?
ರಮೇಶ್. ರಮೇಶ್.
ಹಾಂ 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 ನೀವು ನೀವು ಸಾಹೇಬ್ರ ತೋಟ ನೋಡ್ತಾರದು ಸರ್. ನಿಮ್ಮ ಪರಿಚಯ ಮಾಡ್ಕೊಂಬಿಡಿ ಸರ್. ಸಾಮಾನ್ಯ ಜಗಳೂರು ತಾಲೂಕಿನಾಗ ಮೋಸ್ಟ್ ಆಫ್ ಆಲ್ ಎಲ್ಲರಿಗೂ ಕೂಡ ತಮ್ಮ ಪರಿಚಯ ಇದೆ.
ಐದು ಸರ್.
ಮೊಹಮ್ಮದ್ ಇರ್ಫಾನ್ ಅಂತೇಳಿ, ಪತ್ ಪತ್ರ ಬರಹಗಾರರು, ಜಗಳೂರು.
ಎಷ್ಟು ಎಕರೆ ತೋಟ, ಒಟ್ಟು ಎಷ್ಟು ಎಕರೆ ತೋಟ ಮಾಡಿರಿ ಸರ್?
ನಾವು ನಾಲ್ಕು ಎಕರೆ ತೋಟ ಮಾಡಿದ್ದೀವಿ.
ಸರ್ ತಾವು ಏನು ಕೆಲಸ ಮಾಡ್ತೀರಿ ಸರ್?
ನಾವು ಸ್ಟಾಂಪ್ ಪೆಂಡ್ರು ಸರ್, ಪತ್ರ ಬರಹಗಾರರು.
ಟಾಮ್ ಹನುಮಂತಣ್ಣ, ಇದು ನಾಲ್ಕನೇ ಯಾವ್ದು ಐದನೇ ಐದನೇ ವರ್ಷದ ತೋಟ ಅಲ್ಲ?
ಹೌದು ಸರ್, ಹೌದು.
ಐದು ವರ್ಷ ಅಲ್ಲ?
ಐದು ವರ್ಷ ಸರ್.
ಈ ನಾಲ್ಕು ವರ್ಷದಿಂದ ಈ ತೋಟಕ್ಕೆ ಸಾಹೇಬ್ರೆ ಇಲ್ಲೇಶ ಓಡಾಡ್ತೀರಿ ನೀವು ದಿನಾನ?
ಹ್ಞೂ, ಹೌದು ಸರ್. ಇವ್ರ ಇವ್ರ ತೋಟದ ಮುಂದೆನೇ ಹೋಗೋದು.
ಸರ್ ಸಿಕ್ಕಾಬಟ್ಟೆ ಫ್ಲಡ್ ಬಂದಿತ್ತಲ್ಲ ಸರ್
ಹೌದೌದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಳೆ ಬಂದು ತುಂಬ ಜೌಗು ಜೌಗು ಹಿಡಿದಿತ್ತು ಪೂರ ತೋಟ.
ನಾಲ್ಕು ವರ್ಷದಿಂದ ಇಪ್ಪತ್ತೆರಡರಲ್ಲ ಸರ್ ಕಂಪ್ಲೀಟ್. ಅವತ್ತು ಹನುಮಂತಣ್ಣ ಇದನ್ನೇ ಈ ತೋಟ ಉಳಿತೈತಿ ಅನ್ನೋ ಭರವಸೆ ಏನಾರು ಇತ್ತ ನಿಮಗೆ?
ಇಲ್ಲ ಸರ್, ಇಲ್ಲ ಸರ್. ನಂಬಿಕೆ ಭಾಳ ಕಡಿಮೆ ಸರ್, ಭಾಳ ಕಡಿಮೆ ಸರ್.
ಆ
ಹೆಂಗಂದ್ರೆ ಈ ಜನ ಎಲ್ಲ ಅನ್ನಲ್ಲ ಸರ್, ಯಾವುದೇ ಕಾರಣಕ್ಕೂ ತೋಟ ಉಳಿದಲ್ಲ, ಬೆಳಗಾಗ್ಬಿಟ್ಟ ಪೂರ ಹಸಿರು ಜಾಸ್ತಿ ಆಗಿದೆ.
ಬೆಳಗಾಗಿದ್ದಾವೆ
ಆ್ಯಕ್ಚುಲಿ ಅರ್ಶಿನ ಮಠ ಸರ್ ಪೂರ
ಈ ತೋಟ ಉಳಿಯಲ್ಲ, ನೀರಂತೂ ಬಸಿ ಅದಲ್ಲ,
ಬಸಿಯ ಸರ್, ಹರಿಯ ಸರ್ ನೀರು ಅಲ್ಲಿದ್ದೆ ಸುಮ್ಮನೆ ಜೌಗು.
ಜೌಗ್ ಜೌಗ್ ಹಿಡಿದು.
ಹೌದು ಸರ್, ಜೌಗು.
ಜೌಗರಿ ಅದಲ್ಲ ಈ ತೋಟದಾಗ.
ಹೌದು ಸರ್,
ನಿಮಗೆ ನಾಲ್ಕು ವರ್ಷದಿಂದ ನಾವು ಕನೆಕ್ಟ್ ಆಯ್ತು ಹೌದಿಲ್ಲ ಸರ್?
ಹೌದು ಸರ್, ಹೌದು.
ನಾಲ್ಕು ವರ್ಷದಿಂದ ಇವತ್ತು ನೋಡೋಕ್ಕೂ ಈಗ ಈ ಸಲ ಸುಮಾರು ಒಂದು ಸಾವಿರ ಗಿಡದ ಮೇಲೆ ಫಸಲು ಹೊಡೆದತ್ತಲ್ಲ ಸರ್.
ಐದು ಐದು ಸರ್.
ಸರ್ ಇಲ್ಲಿವರೆಗೂ ಸಗಣಿ ಗೊಬ್ಬರ ಕೊಟ್ಟಿದ್ದೀರಾ?
ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ ಸರ್.
ಕೊಟ್ಟಲ್ಲ. ಹಸಿರಲೆ ಗೊಬ್ಬರ ಎಷ್ಟು ಸಲ ಮಾಡಿದ್ದೀರಿ?
ಮಾಡಿಲ್ಲ ಸರ್, ನಾವು ಮಾಡಿಲ್ಲ ಸರ್.
ಮಾಡೇ ಇಲ್ಲ. ಆದರೂ ಕೂಡ ಐದು ವರ್ಷಕ್ಕೆ ಸುಮಾರು ಸಾವಿರ ಗಿಡ ಪ ಹೊಡೆದವಲ್ಲ ಸರ್.
ಹಾಂ ಹಾಂ ಹೊಡೆದ ಸರ್, ಹೊಡೆದ.
ಈಗ ಈ ವರ್ಷ ಒಂದಿಷ್ಟು ಫಸಲು ಸಿಗುತ್ತಲ್ಲ ಸರ್?
ಹಾಂ ಸಿಗುತ್ತೆ ಸರ್.
ಹೌದಲ್ಲ ಸರ್?
ಹ್ಞೂ
ಸರ್ ಈಗ ನಿಮ್ಮ ಅನುಭವ ಹೇಳ್ಬೇಕು ಈಗ.
ಹಾಂ ಸರ್.
ಟೋಟಲ್ ಇದೊಂದು ಸುಮಾರು ಒಂದು ಎರಡು ಸಾವಿರದ ಮುನ್ನೂರು ಗಿಡ ಐತೆ ಸರ್.
ಹಾಂ ಹಾಂ,
ಎರಡು ಸಾವಿರದ ಮುನ್ನೂರು ಗಿಡದಾಗ ಫಸಲು ಸ್ಟಾರ್ಟ್ ಆಗೈತಿ ಈ ವರ್ಷ.
ಚೆನ್ನಾಗಿದೆ ಸರ್. ಹಾಂ,
ನಮ್ಮ ಪ್ರಕಾರ ಇನ್ನೂ ನಿರ್ವಹಣೆ ಸರಿಯಾಗಿ ಮಾಡ್ತಲ್ಲ, ಇನ್ನೂ ನಿರ್ವಹಣೆ ಮಾಡಬೇಕು.
ಎಲ್ಲ ಮೇಂಟೆನೆನ್ಸ್ ಮಾಡಬೇಕು.
ಒಂದಿಷ್ಟು ಸಾವಯವ ವಸ್ತು ಮಣ್ಣಿಗೆ ಸೇರ್ಸೋದಿರ್ಬೋದು, ಒಂದಿಷ್ಟು ಯಾವುದು ಜೈವಿಕ ಗೊಬ್ಬರಗಳನ್ನ.
ಹೌದು. ಹಾಂ,
ಈಗ ಡಾಕ್ಟರ್ ಸಾಹೇಬ್ ನಿಮ್ಮ ಹೊಲ್ದಾಗ ಕೆಲಸ ಮಾಡೈತಾ ಇಲ್ಲಪ್ಪ?
ಮಾಡಿ ಸರ್, ಮಾಡಿ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡಿ ಸರ್.
ಮಾಡೈತಾ?
ಅದ್ರಾಗ ಡೌಟ್ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ ಮಾಡೈತಿ.
ಹೌದು ಹೌದು ಸರ್.
ಇದನ್ನು ಎಲ್ಲ ರೈತರು ಒಪ್ಕೋಬೋದ ಈ ವಿಚಾರಗಳನ್ನ ಅಂತ ಕೇಳ್ತಾರದು
ಒಪ್ಪಿಗೆ ಒಪ್ಕೊಂಡ್ಲೇಬೇಕು ಸರ್, ಒಪ್ಕೊಂಡ್ಲೇಬೇಕು.
ಒಳ್ಳೆ ಸರ್.
ಸರ್. ನಿಮ್ಮ ಅನುಭವ ಹಂಚ್ಕೊಳ್ರಿ. ಈ ತೋಟ ನೀವು ನೋಡ್ತಿದ್ರಿ, ನಿಮ್ಮದು ಟೋಟಲ್ ಎಷ್ಟು ಎಕರೆ ತೋಟ ಮಾಡಿದ್ದೀರಿ ಅಂದ್ರಿ?
ಹೌದು ಸರ್, ಹೌದು ಹೌದು ಹೌದು. ನಾಲ್ಕು ಎಕರೆ ತೋಟ ಸರ್ ನಮ್ಮದು.
ನಾಲ್ಕು ಎಕರೆ.
ಹಾಂ
ಸರ್ ಈ ತೋಟದ ಅನುಭವ ಹೇಳಿ ಸರ್. ಸರ್
ಹಾಂ, ಅದೇ ಇದು ಮಳೆ ಬಂದು ತುಂಬ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತುಂಬ ಬೆಳಗಾಗಿತ್ತು ಪೂರ.
ಹಾಂ ಸರ್.
ಹೊಲ ಅಂದರೆ ಹೊಲದಾಗೆಲ್ಲ ಜೌಗು.
ನೀರು ಹರಿಯ ಸರ್.
ಇತ್ತು, ನೀರು ಹರಿಯೋದು.
ಹಾಂ
ಆ, ಈಗ ಈಗ ನೋಡಿದ್ರೆ ಭಾಳ ಖುಷಿ ಆಗುತ್ತೆ. ಈಗ ಆ ಲೆಕ್ಕಕ್ಕೆ ಚೇಂಜ್ ಆಗಿದೆ ತೋಟ ಈಗ.
ಸರ್, ಈ ಮಣ್ಣಿನ ಜೈವಿಕ ಶಕ್ತಿ ಅಭಿವೃದ್ಧಿ ಆಗಬೇಕಾಗಿರೋದು ಸಾವಯವ ವಸ್ತು ಮತ್ತು ಜೈವಿಕ ಗೊಬ್ಬರ.
ಹಾಂ ಸರ್, ಹೌದು
ಹೌದು.
ಈಗ ಸ ರಮೇಶ್, ಈಗ ತುಂಬ ಜನ ರಸಗೊಬ್ಬರ ಭಾರಿ ಬೇಕು, ಭಾಳ ತುಂಬ ಚ ಜಾಸ್ತಿ ಕೊಟ್ಟರು ಚೆನ್ನಾಗಿ ಬರ್ತೈತಿ ಅಂತ ನಿನ್ನ ಅನುಭವ ಹೇಳಪ್ಪ ನೋಡೋಣ.
ಅತಿ ಹೆಚ್ಚು ಕೊಡೋದ್ರಿಂದ ಏನು ಉಪಯೋಗ ಇಲ್ಲ ಸರ್. ಅದು ಕಂಟ್ರೋಲ್ ಪಟ್ಟೆ ಕೊಡ್ಬೇಕು, ಕಂಟ್ರೋಲಾಗೆ ಕೊಡ್ಬೇಕು.
ಹಾಂ, ಕಂಟ್ರೋಲ್ ಕಂಟ್ರೋಲಾಗಿ ಕೊಡ್ಬೇಕು.
ಕಂಟ್ರೋಲ್
ನಮ್ಮ ಪ್ರಕಾರ ಫಸಲಿ ಬಂದ್ರೆ ಗಿಡಕ್ಕೆ ಅವಶ್ಯಕ.
ರಸಗೊಬ್ಬರ ಕೊಡೋದು ಕೊಡೋದೇ ಬೇಡ.
ಈಗ ನಾನು ಹೇಳಿದಂಗೆ ಸ್ಲರಿ ಅವನ್ನೆಲ್ಲ ಮಾಡಿದ್ರೆ ಬೇಕಾಗುತ್ತಾ?
ಸರ್. ಅಲ್ಲ ಸರ್, ಅದು ಅದು ಅದನ್ನು ಬೇಕಾಗಿಲ್ಲ ಸರ್.
ಬೇಕಾಗುತ್ತೆ. ಬಸ್ಲಿ ಬಸ್ಲಿ ಬಂದ ಬೇಕಾಗುತ್ತೆ.
ಸ್ಪ್ರೇ ಮಾಡಿದ್ರೆ ಬೇಕಾಗಿಲ್ಲ ಸರ್.
ಅಲ್ಲಲ್ಲ, ರಸಗೊಬ್ಬರ ರಸಗೊಬ್ಬರ ಹೇಳ್ತಾರೆ ಅವರು.
ಹಾಂ, ಇದು ಸರ್ಕಾರಿ ಗೊಬ್ಬರ ಸರ್, ಅದು
ರಾಸಾಯನಿಕ ಗೊಬ್ಬರ ಬೇಕಾಕತ್ತ
ಸರ್ಕಾರಿ ಗೊಬ್ಬರ
ಬೇಕಾಗಿಲ್ಲ ಸರ್, ಅದು
ಅಂತ ಕೇಳಿ.
ಬೇಕಾಗಿಲ್ಲ, ಇದು
ಬೇಕಾಗಿಲ್ಲ,
ಸರ್ಕಾರಿ ಗೊಬ್ಬರ ಬೇಕಾಗಿಲ್ಲ.
ಮಾಡಿದ್ರೆ ಬೇಕಾಗಿಲ್ಲ ಸರ್,
ಬೇಕಾಗಲ್ಲ ಅಂತೇಳಿ.
ಬೇಕಾಗಿಲ್ಲ.
ಈಗ ಇದು ಡ್ರೈ ಲ್ಯಾಂಡ್, ಜಗಳೂರು ತಾಲೂಕು ಅನ್ನೋದು ಬರಪೀಡಿತ ಪ್ರದೇಶ ಅಲ್ಲ ಸರ್.
ಹೌದು ಸರ್, ಹೌದು, ಪಕ್ಕ.
ಈಗ ಬರಪೀಡಿತ ಪ್ರದೇಶದಲ್ಲಿ ಈಗ ಅಟ್ ಪ್ರೆಸೆಂಟ್ ನಿಮಗೆ ಮಳೆ ಜಾಸ್ತಿ ಆಗತ್ತಾ?
ಈಗಿಲ್ಲ ಸರ್, ಈಗಿಲ್ಲ, ಈಗಿಲ್ಲ ಸರ್,
ಇಲ್ಲ ಸರ್, ಮಳೆ ಇಲ್ಲ ಇಲ್ಲಿ.
ಅಲ್ಲ ಸರ್, ಈ ಭಾಗದಾಗ ಅಟ್ ಪ್ರೆಸೆಂಟ್ ಮಳೆ ಕಡಿಮೆ ಅಲ್ಲ ಸರ್.
ಕಡಿಮೆ, ಮಳೆ ಕಡಿಮೆ.
ಕಡಿಮೆ ಸರ್, ಕಡಿಮೆ.
ಮಳೆ ಕಡಿಮೆ ಆದ ಕಡೆ ನಾವು ಅತಿಯ ರಸಗೊಬ್ಬರ ಕೊಟ್ಟರೆ ಸರ್ ಮಣ್ಣಿನ ಫಲವತ್ತತೆ ಕ್ಷೀಣಿಸ್ತತ ಇಲ್ವೋ?
ಹಾಳಾಗ್ತದೆ, ಕಳೆದೋಗ್ತದೆ.
ಹಾಂ ಸರ್, ಎಲ್ಲದೂ ನಮ್ಮ ಮೈಂಡ್ ಸೆಟ್ ಅಲ್ಲ ಸರ್.
ಹೌದು, ಕಡಿಮೆ ಆಗುತ್ತೆ. ಹೌದು
ನಮ್ಮ ತೋಟ ಚೆನ್ನಾಗಾಗಬೇಕು ಅಂದರೆ ಒಂದಿಷ್ಟು ಮಣ್ಣಿನ ಜೊತೆಗೆ ಮಾತಾಡೋದನ್ನು ಕಲಿಬೇಕೋ ಬೇಡ ಒಬ್ಬ ರೈತ?
ಏ ಕಲಿಬೇಕು ಸರ್, ಕಲಿಬೇಕು.
ಹೌದು ಹೌದು ಹೌದು.
ಹೌದು ಸರ್,
ಕಲಿಬೇಕು ಸರ್, ಕಲಿಬೇಕು.
ಏನು ರಮೇಶ್? ಪ್ರತಿಯೊಂದು ವಿಚಾರದಲ್ಲೂ ಕೂಡ ಕೋಟ್ಯಾನುಕೋಟಿ ಮಣ್ಣಿನ ಜೀವಿಗಳ ಆಗರ, ಅದು ಸೂಕ್ಷ್ಮಾಣು ಜೀವಿಗಳ ಆಗರ ಮಣ್ಣು.
ಜೀವ
ಆ ಮಣ್ಣಿನ ಜೀವಳಿ ನಾವು ಕೊಡೋ ಫುಡ್ ಏನು ಅಂತ ಹೇಳಿದರೆ ಹಸಿರಲೆ ಗೊಬ್ಬರ ಜೊತೆ ಜೈವಿಕ ಗೊಬ್ಬರ.
ಗೊಬ್ಬರ, ಜೈವಿಕ
ಹೌದು ಸರ್, ಹೌದು.
ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಆದಂಗೆ ಮಣ್ಣಲ್ಲಿ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಮತ್ತು ಎರೆಹುಳು ಅಭಿವೃದ್ಧಿ ಇದೆಲ್ಲದೂ ಚೆನ್ನಾಗಿ ಆಗ್ತಾ ಹೋಗುತ್ತೆ.
ಫಲ ಫಲವತ್ತ
ಇದು ಒಂದು ದಿವ್ಸಕ್ಕೆ ಆಗ್ತಕ್ಕಂಥ ಬದಲಾವಣೆ ಅಲ್ಲ.
ಅಲ್ಲ ಸರ್,
ಈಗ ನೀ ತೋಟ ನಿರ್ವಹಣೆ ಮಾಡ್ತೀಯಲ್ಲಪ್ಪ, ನಿಮಗೇನು ಅನ್ಸುತ್ತೆ ಹೇಳಪ್ಪ? ಈ ತೋಟ ನೋಡಿ ನೋಡಿ ನೋಡ್ತಿದ್ಯಲ್ಲ
ನಾವು ಎರಡು ತಿಂಗಳಿಂದ ನೋಡ್ತಾ ಇದೀವಿ.
ನೋಡಿದ್ರೆ ಖುಷಿಯಾಗಿದೆ ಸರ್,
ಈ ರೀಸೆಂಟಾಗಿ ಬಂದವರು.
ರೀಸೆಂಟ್
ಖುಷಿಯಾಗಿದೆ ಸರ್.
ಖುಷಿ ಆಗುತ್ತೆ.
ಬಂದೆ ಸರ್,
ಆ
ತೋಟ ನೋಡಿದಾಗ ಖುಷಿಯಾಗಿದೆ ಸರ್, ಚೆನ್ನಾಗಿ ಚೆನ್ನಾಗೈತೆ ಅಂದ್ರೆ.
ಚೆನ್ನಾಗಿದೆ ಅಂತ ಚೆನ್ನಾಗಿದೆ
ರಮೇಶ, ಈಗ ನೀನು ಎಷ್ಟು ವರ್ಷದಿಂದ ನೋಡ್ತೀಯ ಈ ತೋಟನ?
ನಾವು ಎರಡೂವರೆ ವರ್ಷ ನೋಡ್ತಾ ಇದ್ದೆ.
ನೋಡ್ತಿದೀಯ, ಇದು ನೋಡ್ತಾ ಇದೆಯಲ್ಲಪ್ಪ, ಏನರ ಬದಲಾವಣೆ ಕಾಣ್ತತೆ ಈ ತೋಟದಾಗ?
ಏ ಕಾಣುತ್ತೆ, ಚೆನ್ನಾಗಿದೆ.
ಬದಲಾವಣೆ ಆಗಿದೆ ಸರ್. ಮೊದ್ಲು ನೋಡೋದಕ್ಕೆ ಇವಾಗ ನೋಡೋಕೆ ಭಾಳ ಬದಲಾವಣೆ ಆಗಿದೆ.
ಹಾಂ, ಬದಲಾವಣೆ ಆಗಿದೆ.
ಆಗಿದೆ.
ಈ ಸಲ ಫಸಲು ಬಿಟ್ಟಿರೋದಂತೂ ಭಾರಿ ಖುಷಿ ಸರ್.
ಹ್ಞೂ ಹೌದು.
ನೋಡ್ರಿ, ಈಗ ನಾವು ನಿನ್ನೆ ಒಂದು ತೋಟಕ್ಕೆ ಹೋಗಿದ್ವಿ.
ಹಾಂ
ಎಲ್ಲಿ? ಹರಪನಹಳ್ಳಿ ತಾಲೂಕು ಹಳ್ಳಿನಲ್ಲಿ.
ಹಾಂ
ಯಾವುದು ಅಂತ ಹೇಳಿದ್ರೆ ವಡ್ನಹಳ್ಳಿ ಅಂತಕ್ಕಂಥ ಹಳ್ಳಿ. ಅರುವತ್ತು ಲೋಡ್ ಸಗಣಿ ಗೊಬ್ಬರ ಕೊಟ್ಟಿದ್ದಾರೆ ಸರ್.
ಹಾಂ ಸರ್,
ಎಷ್ಟು ಎಕರೆ ಸರ್?
ಅರುವತ್ತು ಲೋಡ್ ಸಗಣಿ ಗೊಬ್ಬರ ಕೊಟ್ಟಿದ್ದಾರೆ. ಈ ವರ್ಷ ಸುಮಾರು ಅವ್ರದ್ದಷ್ಟು ನಿಯರ್ ಸಾವಿರದ ಇನ್ನೂರು ಗಿಡನ ಐತದು, ನೂರ ಇನ್ನೂರು ಗಿಡ ಐತಿ.
ಹ್ಞೂ
ಅರುವತ್ತು ಲೋಡ್ ಸಗಣಿ ಗೊಬ್ಬರ ಕೊಟ್ಟಿದ್ದಾರೆ. ಐವತ್ತು ಸಾವಿರ ರೂಪಾಯಿ ಅದು ಆಗ್ಬಹುದು ಅಂತ ಈ ವರ್ಷ. ಎಂಟು ವರ್ಷದ ಅಡಿಕೆ ಗಿಡ, ನಿಮ್ಮದು
ಹ್ಞೂ ಹ್ಞೂ
ಹಾಂ ಸರ್, ಐದು ವರ್ಷ ಸರ್.
ಐದು ವರ್ಷದ ಅಡಿಕೆ ಗಿಡ.
ಹೌದು ಸರ್, ಹೌದು.
ಸರ್
ಈ ವರ್ಷ ನಿಮ್ಮದು ಒಂದು ಲಕ್ಷದ ಮೇಲಂತೂ ತೊಂದರೆ ಇಲ್ಲ ಅಂತ ಅನಿಸುತ್ತಪ್ಪ.
ಹ್ಞೂ
ಸಾವಿರ ಗಿಡದ ಮೇಲೆ ಹೊಡೆದಿರೋದ್ರಿಂದ
ಆಗುತ್ತೆ ಸರ್, ಆಗುತ್ತೆ ಸರ್.
ಆಗುತ್ತೆ ಸರ್,
ಹೌದು ಸರ್, ಹೌದು.
ಈಗ ಮಿನಿಮಮ್ ಆಗತ್ತಾ
ಆಗುತ್ತೆ ಆಗುತ್ತೆ.
ಸರ್? ಇರ್ಫಾನ್ ಸಾಹೇಬ್ರು,
ಹಾಂ
ಈಗ ಇಡೀ ತಾಲೂಕಿನ ಸುಮಾರು ರೈತರು, ಉದ್ಯಮಿಗಳು, ಶಿಕ್ಷಕರು, ಲೆಕ್ಚರರ್ಸು ನಿಮ್ಮ ಹತ್ರ ಬರ್ತಾರಲ್ಲ ಸರ್.
ಬರ್ತಾರೆ ಸರ್, ಬರ್ತಾರೆ ಸರ್.
ಮೂಲತಃ ನೀವು ರೈತರ ಮಗ ಇರಬಹುದು, ಈ ಯಾವುದು ತೋಟಗಾರಿಕೆ ಅಥವಾ ಕೃಷಿ ಬಗ್ಗೆ ನಾಲೆಡ್ಜ್ ಕಡಿಮೆ ನಿಮಗೆ.
ಹಾಂ, ಕಡಿಮೆ ಇದೆ ಸರ್. ಹೌದು,
ಒಂದಿಷ್ಟು ಇದ್ರ ಇಲ್ಲಿ ಈಗ ಒಂದು ಈ ತೋಟ ಮಾಡೋಕೆ ಶುರು ಮಾಡಿದ ಮೇಲೆ
ಒಂದು ಎರಡು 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 ವರ್ಷದಿಂದ ನಾವು ತಿಳ್ಕೊಂತ ಇದ್ದೀವಿ ಸರ್ ಇದ್ರ ಬಗ್ಗೆ.
ತಿಳ್ಕೊಂತಿದ್ದೀರಲ್ಲ ಸರ್.
ಹಾಂ
ಈ ನಿಮ್ಮ ಅನುಭವ ಹಂಚ್ಕೊಳೋದಾದರೆ
ಹಾಂ
ನಿಮ್ಮ ತೋಟದಾಗೂ ಕೂಡ ಒಂದ್ಸಲ ಡಾಕ್ಟರ್ ಸಾಯಿಲ್ ಮಾಡಿಸಿದ್ದೀರಿ, ಚೇಂಜ್ ಆಗಿದೆ ಆಗಿದೆ ಆಗಿದೆ
ಚೇಂಜ್ ಆಗಿದೆ ಸರ್, ಚೇಂಜ್ ಆಗಿದೆ. ಚೇಂಜ್ ನೋಡಿದ್ರಲ್ಲ ಸರ್, ನಾ ನೀವು ನಾವು ಜೊತೆ ಕೂಡ ನೋಡಿ ಬಂದ್ವಲ್ಲ ಈಗ.
ನೋಡಿದ್ವಲ್ಲ, ಚೇಂಜ್ ಆಗಿದೆಯಲ್ಲ ಸರ್.
ಹಾಂ, ನಿಮಗೆ ಗೊತ್ತಾಗುತ್ತೆ ಈಗ ನೋಡಿದ್ರೆ ನೀವು.
ಹಾಂ, ಅಲ್ಲ ಈ ತೋ ಈಗ ಒಬ್ಬ ರೈತ
ಅವಾಗ ನೋಡಿದ್ದಕ್ಕೂ ಈಗ ನೋಡೋದಕ್ಕೂ. ಹಾಂ,
ತನ್ನ ತೋಟದಲ್ಲಿ ಆಗ್ತಕ್ಕಂಥ ಬದಲಾವಣೆ ಗುರ್ತಿಸ್ಬೇಕೋ ಬೇಡವೋ?
ಏ ಗುರುತಿಸ್ಬೇಕು.
ಗುರ್ಸ್ಬೇಕು ಸರ್, ಗುರ್ಸ್ಬೇಕು.
ಅಭಿವೃದ್ಧಿ ಆಗ್ಬೇಕು ಅಂತಂದರೆ ಇನ್ವಾಲ್ವ್ಮೆಂಟ್ ಭಾಳ ಮುಖ್ಯ ಅಲ್ಲ ಸರ್.
ಹೌದು
ಈಗ ನಿಮ್ಮ ಕೆಲಸದಲ್ಲಿ ನೀವು ಸಾಕಷ್ಟು ಗುರ್ಸ್ಕೊಂಡಿರಲ್ಲ ಸರ್.
ಹೌದು ಹೌದು
ಏನೇ ಮಾಡಿದ್ರು ಪರ್ಫೆಕ್ಟ್ ಕೆಲಸ ಮಾಡೋರು ನೀವು.
ಅದೇ. ಹಾಂ ಸರ್.
ನೀವೇನು ಕೆಲಸ ಮಾಡ್ತೀರೋ ಒಬ್ಬ ರೈತನೂ ಕೂಡ, ನಾನು ನಮ್ಮ ಅನುಭವದ ಮಾತು ಹೇಳ್ತಕ್ಕಂಥದ್ದು
ಹಾಂ
ಸರ್, ಅಡಿಕೆ ಫಸಲಿ ಬಂತು ಅಂತಂದರೆ ದಯಮಾಡಿ ಅಲಕ್ಷ್ಯ ಮಾಡಬೇಡ್ರಿ ಅಂತಕ್ಕಂಥದ್ದು ನಮ್ಮ ಉದ್ದೇಶ, ನಮ್ಮ ಸಂಸ್ಥೆ ಉದ್ದೇಶ.
ಹೌದೌದು ಸರ್.
ಸರಿ
ಒಂದಿಷ್ಟು ಸಮಗ್ರ ಬೆಳೆ ಪದ್ಧತಿ ಹೋಗ್ತಕ್ಕಂಥದ್ದು ಭಾಳ ಒಳ್ಳೆಯದು. ನಿಮಗೆ ಗುಂಪು ಬಾಳೆ ಸಜೆಸ್ಟ್ ಮಾಡಿದ್ನಲ್ಲ ಸರ್, ಅದು ಸರಿನಾ ತಪ್ಪಾ ಸರ್?
ಹಾಂ ಸರ್. ಏ ಸರಿ ಇದೆ.
ಒಳ್ಳೇದಾ?
ಹಾಂ ಸರ್, ಮಾಡ್ತೀನಿ ಈ ವರ್ಷ ನೋಡ್ತೀನಿ, ಮಾಡ್ತೀನಿ ಸರ್.
ಅಲ್ಲ, ಗುಂಪು ಬಾಳೆ ಯಾಕೆ ಅಂತಂದರೆ ಅಡಿಕೆ ಇವತ್ತು ಸಿಕ್ಕಾಬಟ್ಟೆ ಆಗ್ತದಾರೆ, ಅದ್ರ ಜೊತೆಗೆ ಆಹಾರ ಬೆಳೆಯಾಗಿರ್ತಕ್ಕಂಥ ಬಾಳೆ ಮಾಡೋದ್ರಿಂದ ರಿಚ್ ಪೊಟ್ಯಾಷಿಯಂ ಬಾಳೆಯಿಂದ ಅಡಿಕೆ ಸಿಗ್ತತಿ ಗುಂಪು ಬಾಳೆ ಮಾಡಿದ್ರೆ ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಸರಿನಾ sir?
ಹ್ಞೂ sir,
Thank you sir, thank you sir,
okay.
Okay
thank you. ನಮ್ಮ ಸಂಪರ್ಕ ಸಂಖ್ಯೆ ಜಗಳೂರು ತಾಲೂಕಿಂದ double nine seven two six double nine eight one three. Mahadevappa ಮಣ್ಣು ಪುನರುಜ್ಜೀವನ ಸಲಹೆಗಾರರು, ಪಿ ಎಲ್ ಡಿ ಬ್ಯಾಂಕ್ ಎದುರು, ಅಂಬಿಕಾ ರಾಜೇಂದ್ರ ಪ್ರಸಾದ್ ರಸ್ತೆ, ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಮಾಹಿತಿ ಮತ್ತು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮತ್ತು ಮಣ್ಣು ಪುನರುತ್ಪಾದನಾ ಕೇಂದ್ರದಲ್ಲಿ ಸಂಪರ್ಕಿಸಿ ಅಂತ ತಿಳಿಸ್ತಾ ನಮ್ಮ ವಿಚಾರಗಳು ವಿಧ ಹೇಳ್ತೀವಿ. ನಮ್ಮ ಇರ್ಫಾನ್ ಸಾಹೇಬ್ರಿಗೂ, ರಮೇಶ್ ಅವರಿಗೂ, ಅವ್ರ ಸ್ನೇಹಿತರಿಗೂ, ಹನುಮಂತಣ್ಣರಿಗೂ, ಈ ಊರಿನ ಗ್ರಾಮಸ್ಥರಿಗೂ ಧನ್ಯವಾದಗಳು. Thank you sir, thank you sir, okay.
okay sir.